6 to 10th, 6ರಿಂದ 10ನೇ ತರಗತಿ ಪುಸ್ತಕ. ಅಬ್ಬಬ್ಬ ಅಂದ್ರೆ ನಮ್ಮ ಇವ್ರು ನಲಿಕಲಿ ಮಾಸ್ತರ್ ನಾಗರಾಜ್ ಹೇಳ್ತಾರೆ, 6ರಿಂದ 10ನೇ ತರಗತಿ ಸಮಾಜ ವಿಜ್ಞಾನ ಟೋಟಲ್ ಎಷ್ಟು ಪೇಜ್ ಅಕ್ಕಾವ ಅಂತೇಳಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನಲಿಕಲಿ ಮಾಸ್ತರ್ ನಾಗರಾಜ್ ಸರ್. ಸ್ನೇಹಿತರೆ, ಈ ಹಿಂದೆ ನಮ್ಮ ಗುರುಗಳಾದಂತಹ KAS ಅಧಿಕಾರಿಗಳಾದಂತಹ ಶ್ರೀ PV Meti ಗುರುಗಳವರು ಈ ಹಿಂದೆ ಒಂದು ಇಷ್ಟು ಮಾಡ್ರಿ TET ನೀವು ಪಾಸ್ ಆಗ್ತೀರಿ ಅಂತಕ್ಕಂತಹ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ. ಸೊ ಅದರಿಂದ ಎಷ್ಟು ಈಸಿಯಾಗಿ ನೀವು TETಯನ್ನು ಪಾಸ್ ಆಗ್ಬೋದು ಅಂತಕ್ಕಂತಹ ಎಲ್ಲ ಒಂದು ತಿಳುವಳನ್ನ ಅವ್ರು ಹೇಳಿದ್ರಲ್ಲಿ ಭಾಳ ಅದ್ಭುತವಾಗಿ ಹೇಳಿದ್ರಿ. ಸುಮಾರು ಅದು 20 ನಿಮಿಷಗಳ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು TET pass ಆಗಬೇಕಾದ್ರೆ SC ಆಗಲಿ, ST ಆಗಲಿ, OBCದವರಾಗಲಿ ಎಷ್ಟು ಮಾರ್ಕ್ಸ್ ತಗೋಬೇಕು, ಯಾವ ಪುಸ್ತಕ ಓದಬೇಕು ಅಂತಕ್ಕಂತಹ ಸಮಾಚಾರ ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ರು. ಸೊ ಅದರಲ್ಲಿ 6ದಿಂದ 10 ತನಕ, ಸೊ 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ SS ಸಮಾಜ ವಿಜ್ಞಾನ ಪುಸ್ತಕವನ್ನು ಓದಿ ಅಂತಕ್ಕಂತಹ ಮಾತನ್ನು ಅವರು ಒತ್ತಿ ಒತ್ತಿ ಹೇಳ್ತಾರೆ. ಸೊ ಆ ಒಂದು ಸಮಯದಲ್ಲಿ ಈ 6ರಿಂದ 10ನೇ ತರಗತಿಯ ತನಕ ಒಂದನೇ ಪೇಜಿಂದ ಹಿಡ್ಕೊಂಡು ಕೊನೆಯ ಪೇಜ್ ತನಕ ಎಷ್ಟು ಪೇಜ್ಗಳಾಗ್ತಾವ, ಅವು ಅಷ್ಟು ಇಂಪಾರ್ಟೆಂಟ್ ಅದಾವ. ಅದನ್ನು ಲೆಕ್ಕ ಹಾಕಿ ನಮ್ಮ PV Meti ಗುರುಗಳವರು ನನಗೆ ಹೇಳ್ರಿ ಅಂತ ಹೇಳಿದ್ರು. ಸೊ ಅದರ ಒಂದು ಅವರ ಒಂದು ಮಾತಿನಂತೆ ನಾನು ಏನಪ್ಪ ಅಂದ್ರೆ ಇವತ್ತು 6th 7th 8th 9th 10th ಪುಸ್ತಕದ ಈ ಒಂದು ಪೇಜ್ ಎಷ್ಟಿದಾವ ಅಂತ ಹೇಳ್ತೇನೆ ರೀ. ಸೊ ಇಲ್ಲಿ 6th standard ಒಂದನೇ ಭಾಗದಾಗ 153 ಇರ್ತದ. ಸೊ ಅದರ ಜೊತೆಗೆ 6th ಎರಡನೆಯ ಒಂದು ಭಾಗದಾಗ 166 ಪೇಜ್ ಇರ್ತಾವ. ಸೊ ತದನಂತರ ಸೊ 7th ಒಂದನೇ ಭಾಗದಾಗ 134 ಪೇಜ್ಗಳಿರ್ತಾವ. ಎರಡನೇ ಭಾಗದಾಗ ರೀ 134 ಸೇಮ್ ಇರ್ತದ. ಸೊ ಸೇಮ್ ಅದ ಎಂಟನೇ ತರಗತಿ ಒಳಗೆ ಒಂದನೇ ಭಾಗದಾಗ 128 ಇದ್ರ, ಸೊ ಎಂಟನೇ ಭಾಗದಾಗ ಎರಡನೇ ಭಾಗದಾಗ, ಸೊ ಎಂಟನೇ ತರಗತಿಯ ಎರಡನೇ ಭಾಗದಾಗ 134 ಪೇಜ್ಗಳು ಇರ್ತಾವ. ಸೊ ಒಂಬತ್ತನೇ ತರಗತಿಯ ಒಂದನೇ ಭಾಗದಲ್ಲಿ 136 ಪೇಜ್ಗಳು ಕಂಡು ಬರ್ತಾವ. ಅದ್ರ ಜೊತೆಗೆ ಎರಡನೇ ಭಾಗದಲ್ಲಿ 142 ಪೇಜ್ಗಳು ಕಂಡು ಬರ್ತಾವ. ಅದ್ರ ಜೊತೆಗೆ ಇಲ್ಲಿ 10thದಾಗ ರೀ ಒಂದನೇ ಭಾಗದಾಗ 156 ಪೇಜ್ಗಳು ಮತ್ತು ಎರಡನೇ ಭಾಗದಾಗ 142 ಪೇಜ್ಗಳು ಕಂಡು ಬಂದು ಒಟ್ಟ ಟೋಟಲ್ ಆಗಿ 6ದಿಂದ ಹಿಡ್ಕೊಂಡ ಸೊ 6th to 10th ತನಕ ಟೋಟಲ್ ಆಗಿ ಹೇಳ್ಬೇಕಂದ್ರೆ 1425, ಎಷ್ಟು 1425 ಪೇಜ್ಗಳು ನಿಮ್ಗೆ ಏನಪ್ಪಾ ಅಂದ್ರೆ ಇಲ್ಲಿ ನಿಮ್ಗೆ ಸಿಗ್ತಾವಂತಕ್ಕಂಥದ್ದು. ಈ ಒಂದು 1425 ಪೇಜನ್ನು ಮೊದಲ ಪುಟದಿಂದ ಕೊನೆಯ ಪುಟದ ತನಕ ಓದಿದ್ದ ಅಂತಂದ್ರೆ ನಿಮ್ಗೆ ಅಲ್ಲಿ ಸುಮಾರು 40 ಮಾರ್ಕ್ಸ್ಗಳು TETಯಲ್ಲಿ ನಿಮ್ಮ ಕಣ್ಮುಂದ ನಿಮ್ಮ ಕೈಗೆ ಸಿಗ್ತಾವಂತಕ್ಕಂತಹ ಒಂದು ಮಾತನ್ನ ಅಲ್ಲಿ ನಮ್ಮ KAS ಅಧಿಕಾರಿಗಳಾದಂತಹ PV Meti ಗುರುಗಳವರು ಹೇಳಿದರು. ಸೊ ಅವರ ಮಾತಿನಂತೆ ಈ 6ದಿಂದ 10 ತನಕ ಎಷ್ಟು ಪೇಜ್ಗಳಾಗ್ತಾವೆ ಅಂತಕ್ಕಂತಹ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಿರ್ತೇನೆ ರೀ. ಸೊ ಇದು ಸುಮಾರು 1425 ಪೇಜ್ಗಳಾಗಿರ್ತಾವ. ನಿಮ್ಮ ಒಂದು ಮುಂದಿನ TET journey ಬಹಳ ಸುಗಮವಾಗಬೇಕಾದ್ರೆ ಇಲ್ಲಿ ಕನ್ನಡ ಶಾಲೆಯ ಪುಸ್ತಕವನ್ನ ಒತ್ತು ಕೊಟ್ಟ ಓದ್ರಿ ಅಂತಕ್ಕಂತಹ ಮಾತನ್ನು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. Thank you, thank you very much.